ಹನುಮಂತನ ಪತ್ನಿ ಮತ್ತು ಮಗನ ಬಗ್ಗೆ ನಿಮಗೆ ಗೊತ್ತೇ? ಹನುಮಂತನನ್ನು ಬ್ರಹ್ಮಚಾರಿ ಎಂದು ಕರೆಯಲಾಗುತ್ತದೆ. ಆದರೆ ಹನುಮಂತನು ವಿವಾಹಿತನೆನ್ನುವ ಸತ್ಯ ನಿಮಗೆ ತಿಳಿದಿದೆಯೇ? ಅಷ್ಟೇ ಅಲ್ಲ, ಹನುಮಂತನಿಗೆ ಮಗನೂ ಇದ್ದನು ಎನ್ನುವುದು ನಿಮಗೆ ಗೊತ್ತೇ? ಹನುಮಂತನಿಗೆ ಮದುವೆಯಾಗಿಲ್ಲ, ಹೆಂಡತಿಯೂ ಇರಲಿಲ್ಲ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಹನುಮಂತನು ಆಜನ್ಮ ಬ್ರಹ್ಮಚಾರಿ ಎಂದು ಹೇಳಲಾಗುತ್ತದೆ. ಆದರೆ ಅವನಿಗೆ ಬೆವರಿನ ಹನಿಯಿಂದ ಜನಿಸಿದ ಮಕರಧ್ವಜ ಎಂಬ ಮಗನೂ ಇದ್ದಾನೆ. ಆದರೆ ಇನ್ನೂ ಕೆಲವೆಡೆ ಹನುಮಂತನ ಪತ್ನಿಯರ ಬಗ್ಗೆಯೂ ಉಲ್ಲೇಖವಿದೆ. ಹನುಮಂತನ ಹೆಂಡತಿಯ ಬಗ್ಗೆ, ಹನುಮಂತನು ವಿವಾಹವಾಗಿರುವುದರ ಬಗ್ಗೆ ನಿಮಗೆ ತಿಳಿದುಕೊಳ್ಳಲು ಆಸಕ್ತಿ ಇದ್ದರೆ ಈ ವಿಡಿಯೋನ ಪೂರ್ತಿ ನೋಡಿ. ಪತ್ನಿಯೊಂದಿಗೆ ಹನುಮಂತನ ದೇವಸ್ಥಾನ. ವಾಸ್ತವವಾಗಿ ತೆಲಂಗಾಣದ ಖಮ್ಮಂ ಜಿಲ್ಲೆಯಲ್ಲಿ ಹನುಮಂತನು ತನ್ನ ಪತ್ನಿಯೊಂದಿಗೆ ನೆಲೆಸಿರುವ ದೇವಾಲಯ. ಅಂದರೆ ಹನುಮಂತನೊಂದಿಗೆ ಅವನ ಹೆಂಡತಿಗೂ ದೇವಾಲಯವಿದೆ. ಈ ದೇವಾಲಯದ ಬಗ್ಗೆ ಕೆಲವೇ ಜನರಿಗೆ ಮಾತ್ರ ತಿಳಿದಿದೆ. ಇಲ್ಲಿ ಹನುಮಂತನ ಪತ್ನಿಯ ದರ್ಶನ ಪಡೆಯಲು ದೂರ ದೂರುಗಳಿಂದ ಜನರು ಬರುತ್ತಾರೆ. ಈ ದೇವಾಲಯಕ್ಕೆ ಬಂದು ಹನುಮಂತನ ದರ್ಶನ ಪಡೆಯುವುದರಿಂದ ಪತಿ ಪತ್ನಿಯರ ನಡುವಿನ ಅದೆಷ್ಟೋ ಸಮಸ್ಯೆಗಳು ದೂರವಾಗುತ್ತದೆ ಎನ್ನುವ ನಂಬಿಕೆಯಿದೆ. ದೇವಾಲಯಕ್ಕೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ ಸೂರ್ಯದೇವನ ಮಗಳೇ ಹನುಮಂತನ ಪತ್ನಿ ಎಂದು ಹೇಳಲಾಗಿದೆ. ಹನುಮಂತನ ಪತ್ನಿಯ ಹೆಸರೇನು? ಈ ದೇವಾಲಯದಲ್ಲಿ ಹನುಮಂತನು ತನ್ನ ಬ್ರಹ್ಮಚರ್ಯದ ರೂಪದಲ್ಲಿ ಅಲ್ಲ, ತನ್ನ ಪತ್ನಿ ಸುವರ್ಚಲಾ ಜೊತೆ ಗೃಹಸ್ಥನ ರೂಪದಲ್ಲಿ ಕುಳಿತಿದ್ದಾನೆ. ಹನುಮಂತನ ಪತ್ನಿಯ ಹೆಸರು ಸುವರ್ಚಲಾ. ಸಾಮಾಜಿಕ ಮಾಧ್ಯಮಗಳ ಮೂಲಕ ಪ್ರಚಲಿತದಲ್ಲಿರುವ ಮಾಹಿತಿಯ ಆಧಾರದ ಮೇಲೆ ಪರಾಶರ ಸಂಹಿತೆಯಲ್ಲಿ ಹನುಮಂತನ ವಿವಾಹದ ಬಗ್ಗೆ ಉಲ್ಲೇಖವಿದೆ ಎಂದು ಹೇಳಲಾಗುತ್ತದೆ. ಹನುಮಂತನ ಪತ್ನಿ ಸುವರ್ಚಲಾ ಯಾರು? ಹನುಮಂತನ ಪತ್ನಿ ಸುವರ್ಚಲಾ ಸೂರ್ಯನ ಮಗಳು. ಕೆಲವು ವಿಶೇಷ ಸನ್ನಿವೇಶಗಳಿಂದಾಗಿ ಬಜರಂಗಬಲಿ ಸುವರ್ಚಲಾಳನ್ನು ಮದುವೆಯಾಗಬೇಕಾಯಿತು. ಹನುಮಂತನ ಎಲ್ಲ ಭಕ್ತರು ಹನುಮಂತನನ್ನು ಬಾಲಬ್ರಹ್ಮಚಾರಿ ಎಂದು ನಂಬುತ್ತಾರೆ ಮತ್ತು ಬಾಲ ಹನುಮಂತನ ಈ ರೂಪವನ್ನು ವಾಲ್ಮೀಕಿ, ಕಂಬ ಸೇರಿದಂತೆ ರಾಮಾಯಣ ಮತ್ತು ರಾಮಚರಿತ ಮಾನಸದಲ್ಲಿ ವಿವರಿಸಲಾಗಿದೆ. ಹನುಮಂತನು ಸುವರ್ಚಲಾಳನ್ನು ಏಕೆ ಮದುವೆಯಾದನು? ವಾಸ್ತವವಾಗಿ ಹನುಮಂತನು ಸೂರ್ಯನನ್ನು ತನ್ನ ಗುರುವನ್ನಾಗಿ ಮಾಡಿಕೊಂಡಿದ್ದನು. ಹನುಮಂತನು ಸೂರ್ಯನಿಂದ ಶಿಕ್ಷಣ ಪಡೆಯುತ್ತಿದ್ದನು. ಸೂರ್ಯದೇವನಿಗೆ ಒಂದೆಡೆ ನಿಂತು ಹನುಮಂತನಿಗೆ ಶಿಕ್ಷಣವನ್ನು ನೀಡಲು ಸಾಧ್ಯವಾಗಲಿಲ್ಲ. ಸೂರ್ಯದೇವ ಎಲ್ಲೆಲ್ಲಿ ಚಲಿಸುತ್ತಾನೋ ಅಲ್ಲೆಲ್ಲ ಹನುಮಂತನು ಅವನನ್ನು ಹಿಂಬಾಲಿಸುತ್ತಾನೆ.
ಹನುಮಂತನಿಗೆ ಜ್ಞಾನವನ್ನು ನೀಡುವಾಗ ಒಂದು ದಿನ ಸೂರ್ಯನ ಮುಂದೆ ಧಾರ್ಮಿಕ ಬಿಕ್ಕಟ್ಟು ಉದ್ಭವಿಸಿತು. ಒಟ್ಟು ಒಂಬತ್ತು ವಿಧದ ಶಿಕ್ಷಣದಲ್ಲಿ ಹನುಮಂತನು ಐದು ವಿವಿಧ ಶಿಕ್ಷಣವನ್ನು ಪಡೆದುಕೊಂಡನು. ಆದರೆ ಉಳಿದ ನಾಲ್ಕು ವಿಧದ ಶಿಕ್ಷಣ ಮತ್ತು ಜ್ಞಾನವು ವಿವಾಹಿತ ವ್ಯಕ್ತಿಗೆ ಮಾತ್ರ ಕಲಿಸಲು ಸೀಮಿತವಾಗಿತ್ತು. ಹನುಮಂತನು ಸಂಪೂರ್ಣ ಶಿಕ್ಷಣ ಪಡೆಯಲು ಪ್ರತಿಜ್ಞೆ ಮಾಡಿದ್ದನು ಮತ್ತು ತನ್ನ ಪ್ರತಿಜ್ಞೆಗಿಂತ ಕಡಿಮೆ ಏನನ್ನೂ ಸ್ವೀಕರಿಸಲು ಸಿದ್ಧವಿರಲಿಲ್ಲ. ಹೀಗಿರುವಾಗ ಸೂರ್ಯದೇವನು ಹನುಮಂತನಿಗೆ ವಿವಾಹವಾಗುವಂತೆ ಸಲಹೆ ನೀಡಿದನು ಮತ್ತು ತನ್ನ ಪ್ರತಿಜ್ಞೆಯನ್ನು ಪೂರೈಸಲು ಹನುಮಂತನು ವಿವಾಹ ಸೂತ್ರದಲ್ಲಿ ಕಟ್ಟುಬಿದ್ದು ಶಿಕ್ಷಣವನ್ನು ತೆಗೆದುಕೊಳ್ಳಲು ಸಿದ್ಧನಾದನು. ಆದರೆ ಹನುಮಂತನಿಗೆ ವಧು ಯಾರು ಎನ್ನುವ ಚಿಂತೆ ಎಲ್ಲರನ್ನೂ ಕಾಡತೊಡಗಿತು. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯದೇವನು ತನ್ನ ಶಿಷ್ಯ ಹನುಮಂತನಿಗೆ ದಾರಿ ತೋರಿಸಿದನು. ಸೂರ್ಯದೇವನು ತನ್ನ ಪರಮ ತಪಸ್ವಿ ಮತ್ತು ಬೆರಗುಗೊಳಿಸುವ ಸೌಂದರ್ಯವನ್ನು ಹೊಂದಿರುವ ತನ್ನ ಮಗಳು ಸುವರ್ಚಳಾಳನ್ನು ಹನುಮಂತನಿಗೆ ಕೊಟ್ಟು ಮದುವೆ ಮಾಡಿಸಿದನು. ಇದಾದ ನಂತರ ಹನುಮಂತನು ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದನು ಮತ್ತು ಸುವರ್ಚಲ ತನ್ನ ತಪಸ್ಸಿನಲ್ಲಿ ಶಾಶ್ವತವಾಗಿ ಮುಳುಗಿದಳು. ಈ ರೀತಿಯಲ್ಲಿ ಹನುಮಂತನು ಮದುವೆಯಾಗಿರಬಹುದು, ಆದರೆ ದೈಹಿಕವಾಗಿ ಅವರು ಇನ್ನೂ ಬ್ರಹ್ಮಚಾರಿ. ಈ ವಿವಾಹವು ಬ್ರಹ್ಮಾಂಡ ಕಲ್ಯಾಣಕ್ಕಾಗಿ ಮಾತ್ರ ನಡೆಯಿತು ಮತ್ತು ಹನುಮಂತನ ಬ್ರಹ್ಮಚರ್ಯಕ್ಕೂ ಇದರಿಂದ ಯಾವುದೇ ಧಕ್ಕೆ ಉಂಟಾಗಿಲ್ಲ ಎಂದು ಸೂರ್ಯದೇವ ಸ್ವತಃ ಈ ಮದುವೆಯ ಬಗ್ಗೆ ಹೇಳಿದ್ದಾನೆ ಎಂದು ಪರಾಶರ ಸಂಹಿತೆಯಲ್ಲಿ ಬರೆಯಲಾಗಿದೆ.